Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟಿ ಸಿಕ್ಸ್ ಇಂದಿನ ಸಂಚಿಕೆಯಲ್ಲಿ ಇಂದು ಅಗಸ್ತ್ಯ ಅವರು ಎಂದು ಮನದಲ್ಲೇ ನುಡಿದು ನೀವು ಎಂದವಳ ಮುಖದಲ್ಲಿ ಒಂದು ಸಣ್ಣ ಮಂದಹಾಸ ಮೂಡಿದ್ದು ನೋಡಿ ಅಗಸ್ತ್ಯ ಕೂಡ ಸಣ್ಣ ನಗು ಚೆಲ್ಲಿ ಫೋಕಸ್ the camera ಎಂದು ಅವಳ ಗಲ್ಲ ಹಿಡಿದು ತುಸು ಸ್ಟ್ರೈಟ್ ಮಾಡಿ ನಿಂತ. ಇಂದು ಎಂದಿನಂತೆ ಭಯಪಡದೆ ಅವಳಿಗೆ ಕೊಟ್ಟ ಡೈಲಾಗ್ ಹೇಳಿದ ಹುಡುಗಿ ಮೊಗದಲ್ಲಿ ಆ ದೃಶ್ಯಕ್ಕೆ ತಕ್ಕನಾದ ಎಕ್ಸ್ಪ್ರೆಷನ್ ನೋಡಿದ ಲಾರೆನ್ಸ್ ಪರ್ಫೆಕ್ಟ್ ಎಂದು ಟೇಕ್ ಸಮ್ ಫೋಟೋಸ್ ಎಂದು ತಾನೇ ಕ್ಯಾಮ್ರಾ ತಗೊಂಡು ಕೆಲವು ಫೋಟೋ ತಾವೇ ತೆಗೆದು ಶಾರ್ಟ್ ಓಕೆ ಎಂದು ಥಮ್ಸ್ ಅಪ್ ಮಾಡಿದ್ರು ನಗುತ್ತಾ. ಮುಂದೆ ಇಂದು ತುಸು ನಗುವಿನಲ್ಲೇ ಒಮ್ಮೆ ಅಗಸ್ತ್ಯನ್ನ ನೋಡಿ ತಲೆ ತಗ್ಸಿದ್ಲು. ಲಾರೆನ್ಸ್, ಹೋಗಿ ಸರ್, ನೀವು ಹೋಗ್ಬೋದು, ನಾಳೆ ಸ್ಕ್ರಿಪ್ಟ್ ಇದು ಎಂದು ಇಬ್ಬರಿಗೂ ಎರಡು ಪೇಪರ್ ಕೊಟ್ಟು, ಮಿಸ್ ಇಂದು, ಇವತ್ತು ನೀವು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ, ಇನ್ನು ನಿಮ್ಮಿಂದ ತುಂಬ ಎಕ್ಸ್ಪೆಕ್ಟೇಷನ್ ಇದೆ, ಸೊ ಕೀಪ್ it up ಎಂದು ಪ್ಯಾಕಪ್ ಎಂದವರು ಹೀಗೆ ಬೇಗ ಶೂಟಿಂಗ್ ಮುಗಿದ್ರೆ ಆದಷ್ಟು ಬೇಗ ಈ ಹ್ಯಾಡ್ ಶೂಟ್ ಮುಗಿಯುತ್ತೆ ಎಂದುಕೊಂಡು ಹೋಗ್ತಾರೆ. ಅದೇ ಖುಷಿಯಲ್ಲಿದ್ದ ಇಂದು ಕಾಸ್ಟ್ಯೂಮ್ ಚೇಂಜ್ ಮಾಡೋಕ್ಕೆ ಹೋದರೆ ಅಗಸ್ತ್ಯ ಕೂಡ ಕಾಸ್ಟ್ಯೂಮ್ ಚೇಂಜ್ ಮಾಡೋಕ್ಕೆ ಹೋಗಿ ಬೇಗ ಡ್ರೆಸ್ ಚೇಂಜ್ ಮಾಡಿ ಬಂದು ಅಲ್ಲೇ ಹೊರಗೆ ಕಾದಿದ್ದ. ಅಲ್ಲಿಗೆ ಭರತ್ ಇವತ್ತು ತಡವಾಗಿ ಬಂದಿದ್ದ. ಅಗಸ್ತ್ಯ ಅಲ್ಲೇ ಕೂತು ಹಿಂದುಗಾಗಿ ಕಾಯ್ತಿದ್ರೆ ಭರತ್ ಅಗಸ್ತ್ಯನ ಮುಖ ನೋಡಿ ಮೂತಿ ತಿರುಗಿಸಿ ಅಲ್ಲಿಂದ ಮೂವ್ ಹಾಕ್ತಾನೆ. ಅವನಿಗೆ ಎದುರಾಗಿ ಅವಸರವಾಗಿ ಬರ್ತಿದ್ದ ಇಂದುನ ನೋಡಿದ ಭರತ್ ಅವಸರದಲ್ಲೇ ಬರ್ತಿದ್ದ ಇಂದುಗೆ ಎದುರಾದ ಭರತ್ ಮುಖ ನೋಡಿ ಹಲೋ ಸರ್ ಎಂದು ವಿಶ್ ಮಾಡಿದ್ಲು. ಭರತ್ ಹಲೋ ಎಂದು ನಗತಾ are you ready for shoot ಎಂದ. ಇಂದು ಅಷ್ಟೇ ನಗುಮುಖದಲ್ಲಿ ಆಲ್ರೆಡಿ ಇವತ್ತಿನ ಶೂಟಿಂಗ್ ಮುಗೀತು sir, Lawrence sir pack up ಮಾಡಿ ಈಗ ತಾನೇ ಹೋದ್ರು ಎಂದಳು. ಭರತ್ are you sure ಎಂದ ಕನ್ಫ್ಯೂಸ್ನಲ್ಲೇ ಹುಬ್ಬು ಬೆಸೆದು. ಇಂದು yeah I am sure sir ಎಂದಳು. Okay sir, bye, I have to go ಎಂದವಳು ಅವನು ಇನ್ನೂ ಏನಾದರೂ ಮಾತಾಡುವ ಮುನ್ನ ಅಲ್ಲಿಂದ ಪಾಸ್ ಆಗಿ ಅಗಸ್ತ್ಯ ಇದ್ದಲ್ಲಿಗೆ ಬಂದು ನಿಂತು ಹೋಗೋಣ ಎಂದಳು. ಅಗಸ್ತ್ಯ ಹ್ಞೂ ಎಂದು ಎದ್ದು ಒಮ್ಮೆ ಭರತ್ ಕಡೆ ಗುರಾಯಿಸಿ ತನ್ನ ಕೋಟ್ ಬಟನ್ ಹಾಕಿ ಇಂದು ಕೈ ಹಿಡಿದು ಕರ್ಕೊಂಡು ಹೋಗ್ತಾನೆ. ಅದನ್ನು ನೋಡಿದ ಭರತ್ಗೆ ಒಂದು ರೀತಿ ಶೇಪ್ ಔಟ್ ಆದಂತೆ ಫೀಲ್ ಆಯಿತು. ಅಲ್ಲಿಂದ ಸೀದಾ ಹೋದವನು ಲಾರೆನ್ಸ್ ಅವ್ರನ್ನ ಹುಡುಕಿ ಹೋಗ್ತಾನೆ. ಅಲ್ಲಿ ಲಾರೆನ್ಸ್ ಆ ಶೂಟ್ನ ಎಡಿಟಿಂಗ್ ಹೇಗಿರಬೇಕು ಎಂದೆಲ್ಲ ಎಡಿಟರ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ರು. ಭರತ್ ತುಸು ಜೋರಾಗಿ ಸರ್ ಎಂದ. ಲಾರೆನ್ಸ್ ಭರತ್ ಕಡೆ ನೋಡಿ ಹೋ ಮಿಸ್ಟರ್ ಭರತ್ ಕುಲಕರ್ಣಿ ಎಂದು ಬನ್ನಿ ಎಂದರು.
ಭರತ್, ಇವತ್ತಿನ ಶೂಟ್ ಮುಗಿದಿದೆಯಂತೆ ಎಂದ ತುಸು ಉಪ್ಪು ಗಂಟೆಗೆ. ಲಾರೆನ್ಸ್ ಅಷ್ಟೇ ಕೂಲಾಗಿ ಎಸ್ ಮುಗೀತು, ಒಂದೇ ಟೇಕ್ನಲ್ಲಿ ಶೂಟ್ ಮುಗಿದಿದೆ ಎಂದರು ನಗತ. ಭರತ್, ನಾನು ಬರ್ತೀನಿ ಅಂತ ಹೇಳಿದೆ ಅಲ್ವಾ ಎಂದ. ಲಾರೆನ್ಸ್, ಹಾಂ ನಿಮ್ಮ ಪಿ ಎಗೆ ಕಾಲ್ ಮಾಡಿದ್ದು, ನೀವು ಯಾವುದೋ ಮೀಟಿಂಗ್ನಲ್ಲಿ ಬ್ಯುಸಿ ಇದ್ರಿ ಅಂತ ಹೇಳಿದ್ರು. ಸೊ ಚೌಧರಿ ಸರ್ಗೆ ಕಾಲ್ ಮಾಡಿದ್ದೆ, ಅವರು ಓಕೆ you please continue ಅಂದರು. ಸೊ ಇವತ್ತಿನ ಶೂಟ್ ಮುಗಿದಿದೆ ಆ್ಯಂಡ್ ಆಲ್ಮೋಸ್ಟ್ ಆಲ್ ಎಡಿಟಿಂಗ್ ಕೂಡ ಮುಗಿದಿದೆ ಎಂದರು. ಭರತ್ಗೆ ತುಂಬ ಕೋಪ ಬಂತು. ಅವನು ಆ ಸೆಟ್ಗೆ ಬರ್ತಿದ್ದೆ ಇಂದು ಸಲುವಾಗಿ, ಈಗ ಇಂದು ಇಲ್ಲದು ನೋಡಿ ಓಕೆ ಎಂದು ಅಲ್ಲಿಂದ ಎದ್ದು ಹೋಗ್ತಾನೆ. ಲಾರೆನ್ಸ್ ಅವರು ಭರತ್ ಹೋದ್ಮೇಲೆ ಏನೋ ಶಿವನ ಹ್ಯಾಡ್ ಅನ್ನೋ ಹಾಗೆ ಇವನು ಬಂದಮೇಲೆ ಶೂಟಿಂಗ್ ಶುರು ಮಾಡಬೇಕು ಅನ್ನೋ ಥರ ಕೇಳ್ತಾನೆ. ಈಡಿಯಟ್ ಎಂದು ಗೊಣಕೊಂಡು, ಹೇ ಆದಷ್ಟು ಬೇಗ ಈ ಎಡಿಟ್ ಪ್ರೊಸೆಸ್ ಮುಗಿಸ್ಬೇಕು, ನಾಳೆಯಿಂದ ಬೇರೆ ಸೆಟ್ ಹಾಕಬೇಕು ಎಂದು ತನ್ನ ಅಸಿಸ್ಟೆಂಟ್ಗೆ ನಾಳೆ ಸೆಟ್ ಹೇಗಿರಬೇಕು ಎಂದು ಹೇಳಿ ಅಲ್ಲಿಂದ ಎದ್ದು ಹೊರಡ್ತಾರೆ. ಇತ್ತ ಕಾರ್ನಲ್ಲಿ ಕೂತ ಇಂದು ಮತ್ತು ಅಗಸ್ತ್ಯ ಸೈಲೆಂಟ್ ಆಗಿ ಕೂತಿದ್ರು. ಅಗಸ್ತ್ಯ ಕಾರ್ ಡ್ರೈವ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ರೆ ಇಂದು ಅಗಸ್ತ್ಯನಿಗೆ thanks ಹೇಳಬೇಕು, ಬಟ್ ಹೇಗೆ ಎಂದು ಯೋಚಿಸುತ್ತಾ ಆಗಾಗ ಅಗಸ್ತ್ಯನ ಮುಖ ನೋಡ್ತಿದ್ಲು. ಅಗಸ್ತ್ಯ ಮನೆ ಮುಂದೆ ಕಾರ್ ನಿಲ್ಲಿಸಿ ಮನೆ ಬಂತು. ಹೋಗು, ನನಗೆ ಆಫೀಸ್ನಲ್ಲಿ ಕೆಲಸ ಇದೆ ಎಂದ. ಇಂದು ಇಳಿಯೋ ಮುನ್ನ ತುಸು ದೀರ್ಘ ಉಸಿರು ತಗೊಂಡು thanks ಎಂದಳು. ಅಗಸ್ತ್ಯ ಫಾರ್ what ಎಂದ ಅಷ್ಟೇ ಕೂಲಾಗಿ. ಇಂದು ಅದೇ ಶೂಟಿಂಗ್ ಎಂದವಳು ತುಸು ಹುಬ್ಬಿರಿಸಿ ತನ್ನ ತುಟಿ ಪ್ರೆಸ್ ಮಾಡಿ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗದವಳ ಥರ ಮುಜುಗರದ ಮುಖ ಮಾಡಿದ್ಲು. ಯಾಕಂದರೆ ಶೂಟಿಂಗ್ ಸಮಯದಲ್ಲಿ ತುಂಬ ಬೈಕೊಂಡಿದ್ಲು ಅಗಸ್ತ್ಯ ಹೇಳಿದ್ದೆಲ್ಲ ಸುಳ್ಳು ಎಂದು. ಅದೇ ಗಿಲ್ಟ್ನಲ್ಲಿ ಅವನ ಬಳಿ ಸಾರಿ ಅಂತಾನೂ ಅಂದ್ಲು. ಅಗಸ್ತ್ಯ ಹುಬ್ಬು ಗಂಟಿಗೆ ಇದು ಯಾಕೆ ಎಂದ. ಇಂದು ಅದು ಅದು ಶೂಟಿಂಗ್ ಸೆಟ್ನಲ್ಲಿ ನಿಮ್ಮನ್ನು ನೋಡೋ ಮುನ್ನ ನಾನು ನಾನು ಎಂದವಳು ತಡವರಿಸಿ ತಲೆ ತಗ್ಗಿಸಿದ್ಲು. ಇಂದುವಿನ ಮುಖದಲ್ಲಿದ್ದ ಗಿಲ್ಟ್ನ ಅಗಸ್ತ್ಯ ಅರ್ಥ ಆದವನ ನಂತರ ನನ್ನ ಬೈಕೊಂಡ, ಶಿವನ್ಗೆ ಹೇಳಿದ್ದು ವೇಸ್ಟ್, ಇವನೊಬ್ಬ ವೇಸ್ಟ್ ಫೆಲೋ, ಇವನ ಬಳಿ ಸಹಾಯ ಕೇಳಿ ತಪ್ಪು ಮಾಡಿದೆ ಅಂತ ಎಂದ ಡೈರೆಕ್ಟಾಗಿ. ಇಂದು ತಲೆ ಆಡಿಸಿ ಅಯ್ಯೋ ಹಾಗೆಲ್ಲ ಬೈಕೊಳ್ಳಿಲ್ಲ ಎಂದರು ಗಿಲ್ಟ್ನಲ್ಲಿ ಅವನ ಕಡೆ ನೋಡದೆ ತಲೆ ತಗ್ಸಿದ್ದು ನೋಡಿ ಮತ್ತೇನಂತ ಬೈಕೊಂಡೆ ಎಂದ ಗಂಭೀರವಾಗಿ. ಇಂದು ಅದು ಇವ್ರು ಬಾ ಅಂತ ಕರ್ಕೊಂಡು ಬಂದರು, ಈಗ ಹೇಗೆ ಮಾಡಲಿ ಯಾಡು, ಅಟ್ಲೀಸ್ಟ್ ಸಿತಾರಾ ಮೇಡಮ್ ಬಳಿ ಹೇಳಿದ್ರೆ ಎಂದು ರಾಗ ಎಳೆದು ಮಾತು ತುಂಡರಿಸಿ ವಿಂಡೋ ಕಡೆ ಮುಖ ಮಾಡಿ ತನ್ನ ನೈಲ್ನ ಅಲ್ಲಲ್ಲಿ ಟೆನ್ಷನ್ನಲ್ಲಿ ಕಚ್ಚೋದು ನೋಡಿದ ಅಗಸ್ತ್ಯ ಸಣ್ಣಗೆ ನಕರು ಮತ್ತದೇ ಗಂಭೀರವಾಗಿ ಕೂತು, ಹೋ ಅಂದರೆ ನಾನು ಹೇಳಿದ ಸಿಮಿಲರ್ ಇದೆ ಅಲ್ಲ ಎಂದು ಇವತ್ತು ಹ್ಯಾಪಿನಾ ನಿನಗೆ ಎಂದ.
ಅಗಸ್ತ್ಯನ ಮಾತಿಗೆ ಇಂದು ಅವನ ಕಡೆ ತಿರುಗದೆ ಹ್ಞೂ ಎನ್ನುವಂತೆ ತಲೆ ಆಡಿಸಿ ಕಾರ್ ಡೋರ್ ತೆಗೆದವಳು ಇಳಿಯೋಕೆ ಮುನ್ನ thank you so much ಎಂದು ಅಲ್ಲಿ ನಿಲ್ಲದೆ ಸೀದಾ ಮನೆಯೊಳಗೆ ಹೋಗ್ತಾಳೆ. ಅಗಸ್ತ್ಯ ನಗುತ್ತಾ ತನ್ನ ಸೀಟ್ಗೆ ಹೊರಗಿ ತನ್ನ ಕೂದಲನ್ನು ಸೆಟ್ ಮಾಡ್ತಾ, ನಿನ್ನ ನಗುಗಾಗಿ ಈ ಅಗಸ್ತ್ಯ ಏನು ಬೇಕಾದರೂ ಮಾಡ್ತಾನೆ ಕಣೆ ಎಂದುಕೊಂಡು ತನ್ನ ಮೀಸೆಯನ್ನು ಒಮ್ಮೆ ತೀಡಿ ಒಮ್ಮೆ ಗತ್ತಲೆ ಅದನ್ನು ತಿರುಗಿಸಿ ಎದುರಿಗೆ ಸಿಕ್ಕ ಭರತ್ನ ನೆನೆದು ಇವತ್ತು ಮಾತಾಡಬೇಕಿತ್ತು ಕಣ ಪದ್ಮಾಶ್ ಎಂದು ತುಟಿ ಕೊಂಗಿಸಿ ತನ್ನ ಕಾರ್ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಡ್ತಾನೆ. ಇತ್ತ ನಗುತ್ತಾ ಮನೆಗೆ ಬಂದ ಇಂದು ಮುಖ ನೋಡಿದ ಸ್ವರ್ಣ ಅವರು, ಏನಮ್ಮ ಇಂದು ಇವತ್ತು ಇಷ್ಟು ಖುಷಿಯಾಗಿದೆಯಾ? ಇವತ್ತಿನ ಶೂಟಿಂಗ್ ಹೇಗಿತ್ತು ಎಂದರು. ಇಂದು ಅಲ್ಲೇ ಸೋಫಾ ಮೇಲೆ ಕೂತು, ಅಮ್ಮ ಏನು ಗೊತ್ತಾ, ಇವತ್ತು ನನ್ನ ಜೊತೆ ಮೇಲ್ ರೋಲ್ ಮಾಡಿದ್ದು ಯಾರು ಗೊತ್ತಾ ಎಂದಳು ಖುಷಿಯ ಕಂಗಳಲ್ಲಿ. ಇಂದು ಖುಷಿ ನೋಡಿದ ಸ್ವರ್ಣ ಅವರು ಕೂಡ ನಗುತ್ತಾ, ಯಾರು ಅಂದರು. ಇಂದು ನಿಮ್ಮ ಮಗ ಅಮ್ಮ, ನಿಮ್ಮ ಮಗ. ನಿನ್ನೆ ಯಾರ್ದೋ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಎಷ್ಟು ಹಿಂಸೆ ಆಗ್ತಿತ್ತು ಗೊತ್ತಾ ಅಮ್ಮ? ಅದೇ ಬೇಸರದಲ್ಲಿ ನಾನು ಈ ಹ್ಯಾಡ್ ಕ್ಯಾನ್ಸಲ್ ಮಾಡಿಸಿ ಅಂತನೂ ಅವ್ರ ಹತ್ರ ಕೇಳಿದೆ. ಅದಕ್ಕೆ ಅವರು, ನೀನು ಈ ಹ್ಯಾಡ್ ಮಾಡ್ತೀಯ, ಅದು ಕೂಡ ಯಾವುದೇ ಡಿಸ್ಕಂಫರ್ಟ್ ಇಲ್ಲದೆ, don't worry, ನಾಳೆ ಒಂದ್ಸಲ ಹೋಗಿ ಬಾ ಅಂದಿದ್ರು. ಆದರೆ ಅಲ್ಲಿ ನೋಡಿದ್ರೆ ನಿಮ್ಮ ಮಗನೇ ನನ್ನ ಜೊತೆಗೆ ಆ್ಯಕ್ಟಿಂಗ್ ಮಾಡಿದ್ರು ಅಮ್ಮ ಎಂದಳು ನಗುತ್ತಾ. ಸ್ವರ್ಣ ಅವರು ಒಮ್ಮೆ ಅವಳ ಖುಷಿಯನ್ನು ನೋಡಿ, ಈಗ ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಯ್ತಾ ಎಂದರು. ಇಂದು, ಹ್ಞೂ ಅಮ್ಮ, ಅವ್ರ ಜೊತೆಗೆ ಆ್ಯಕ್ಟ್ ಮಾಡ್ತೀನಿ ಅಂದರೆ ನನಗೆ ಯಾವುದೇ ಭಯ ಇಲ್ಲ, ಆರಾಮಾಗಿ ಮಾಡ್ಬೋದು, ಏನೋ ಒಂದು ರೀತಿ ಫೀಲ್ ಫ್ರೀ ಎಂದಳು. ಇಂದು ಖುಷಿ ನೋಡಿದ ಸ್ವರ್ಣ ಅವರು, ಗಂಡ ಅಂದರೆ ಹಾಗೆ ಇಂದು, ಅವರು ನಮಗೆ ಒಂದು ರಕ್ಷಾ ಕವಚ ಇದ್ದಂತೆ. ನನ್ನ ಮಗ ಆ ಥರ ಕಾಯೋದ್ರಲ್ಲಿ ಮೊದಲು ಎಷ್ಟೋ ವರ್ಷ ಆದಮೇಲೆ ತನಗೆ ಇಷ್ಟನೇ ಇಲ್ಲದ ಫೀಲ್ಡ್ಗೆ ಇಳಿದಿದ್ದಾನೆ ಅಂದರೆ ನೀನು ಅವನ ಮನಸ್ಸಲ್ಲಿ ಎಂಥ ಸ್ಥಾನ ತಗೊಂಡಿದ್ಯಾ ಅಂತ ಜಸ್ಟ್ ಥಿಂಕ್ it ಎಂದರು. ಇಂದು ಸ್ವರ್ಣ ಅವರ ಮಾತು ಕೇಳಿ ಹುಪ್ಪು ಕಂಡಿಕಿ ಅವ್ರಿಗೆ ಇಷ್ಟ ಇಲ್ಲದ ಫೀಲ್ಡ್ ಎಂದಳು ತುಸು ಆಶ್ಚರ್ಯದಲ್ಲಿ. ಸ್ವರ್ಣ ಅವರು ಹ್ಞೂ ಎಂದು ತಲೆ ಆಡಿಸಿ, ಅಕ್ಕನ ಒಂದು ಹ್ಯಾಡ್ ಸಲುವಾಗಿ ವಿಧಿ ಇಲ್ಲದೆ ಅಗಸ್ತ್ಯ ಆ ಹ್ಯಾಡ್ ಶೂಟಿಂಗ್ಗೆ ಹೋಗಬೇಕಾಯ್ತು. ಅದು ಅವನ ಅನಿವಾರ್ಯ ಆಗಿತ್ತು. ಅದಾದಮೇಲೆ ಅವನು ಆ ಫೀಲ್ಡ್ ಕಡೆ ಮುಖನೂ ಹಾಕಲಿಲ್ಲ. ಸುಮಾರು ಹ್ಯಾಡ್ಗಳು ಅಗಸ್ತ್ಯನನ್ನು ಹುಡುಕಿ ಬಂದರೂ ಯಾವುದಕ್ಕೂ ತಿರುಗಿ ಕೂಡ ನೋಡಲಿಲ್ಲ ಅವನು. ನಾವು ಹೇಳ್ದೋ ಆದರೆ ಮಾಡು ಅಂತ, ಅವನು ಯಾವನ ಮುಖಕ್ಕೆ ಬಣ್ಣ ಹಚ್ಕೊಂಡು ನಿಲ್ತಾನೆ, ನನಗೆ ಅದೆಲ್ಲ ಇಷ್ಟ ಆಗಲ್ಲ. ಅಕ್ಕನಿಗಾಗಿ ನಾನು ಅದೊಂದು ಹ್ಯಾಡ್ ಮಾಡಿದ್ದು, ಮತ್ತೆ ಆ ಫೀಲ್ಡ್ ಇಷ್ಟನೂ ಇಲ್ಲ ಅಂತ ಎಲ್ಲರ ಬಾಯಿ ಮುಚ್ಚಿಸಿದ. ಆದರೆ ಅವನ ಹ್ಯಾಡ್ ಎಷ್ಟು ಸದ್ದು ಮಾಡಿತು ಗೊತ್ತಾ? ಆ ಹ್ಯಾಡ್ ತುಂಬ ಪಾಪ್ಯುಲರ್ ಆಯಿತು ಕೂಡ. ಆ ಸೂಡ್ ಹ್ಯಾಡ್ ಮುಗಿದ ಮೇಲೆ ದೀಪಾಲಿಗೆ ಬೇರೆ ಬೇರೆ ಚಾನ್ಸ್ ಸಿಕ್ಕಿದ್ದು ಎಂದರು ತನ್ನ ಮಗನ ಟ್ಯಾಲೆಂಟ್ ನೆನೆದು ಹೆಮ್ಮೆಯಿಂದ. ಸ್ವರ್ಣ ಅವರ ಮಾತು ಕೇಳಿದ ಇಂದು ಹೋ ಎಂದು ಆಶ್ಚರ್ಯದಲ್ಲಿ ಹುಬ್ಬೇರಿಸಿ ತಲೆ ಆಡಿಸಿದ್ಲು. ಸ್ವರ್ಣ ಅವರು ಎಷ್ಟೋ ವರ್ಷಗಳ ಮೇಲೆ ಮತ್ತೆ ಈ ಹಾಡು ಒಪ್ಪಿದ್ದಾನೆ ಅಂದರೆ ನಿನ್ನ ಗಂಡನಿಗೆ ನೀನು ಬೇಸರ ಇನ್ನೆಷ್ಟು ಡಿಸ್ಟರ್ಬ್ ಮಾಡಿರಬೇಕು ಎಂದು ನಕ್ಕು, ಹೋಗಮ್ಮ ನಾಳೆಗೆ ರೆಸ್ಟ್ ಮಾಡು, ಮುಖ ಫ್ರೆಶ್ ಆಗಿ ಇರಬೇಕು ಅಂದರೆ ಚೆನ್ನಾಗಿ ನಿದ್ದೆ ಆಗಿರಬೇಕು ಎಂದು ಕೆಲಸದವರಿಗೆ ಹೇಳಿ ಜ್ಯೂಸ್ ಕೊಡಿಸಿದ್ರು. ಇಂದು ಜ್ಯೂಸ್ ಕುಡಿದು ಸರಿ ಅಮ್ಮ ಎಂದು ಎದ್ದು ತನ್ನ ರೂಮ್ಗೆ ಹೋದವಳಿಗೆ ಸ್ವರ್ಣ ಅವರ ಮಾತು ಮನಸ್ಸಿಗೆ ನಾಟಿತ್ತಂತೂ ಸುಳ್ಳಲ್ಲ. ಹಾಗೆ ಅಗಸ್ತ್ಯನ ಬೆಡ್ ಮೇಲೆ ಮಲಗಿ ಒಮ್ಮೆ ಆ ಸೆಟ್ನಲ್ಲಿ ನಡೆದ ಶೂಟ್ ಬಗ್ಗೆ ಯೋಚಿಸುತ್ತಾ ಹಾಗೆ ಮಲಗಿದ್ಲು. ಯಾರೋ ಕರೆದಂತ ಫೀಲ್ ಆಗಿ ಎಚ್ಚರವಾಗಿ ಕಣ್ಬಿಟ್ಟು ನೋಡಿದ್ರೆ ಅಗಸ್ತ್ಯ ಹೀಗೆ ಯಾರಾದರೂ ಮಲಗ್ತಾರ, ಮೊದಲು ಫ್ರೆಶ್ ಆಗಬೇಕು ತಾನೆ ಎಂದು ಟವಲ್ನಲ್ಲಿ ಮುಖ ಒರೆಸುತ್ತಾ ನಿಂತಿದ್ದ ಹುಡುಗಿ ಮುಂದೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.